ಮುಂದೆ ಏನು ಮಾಡ್ಕೊಳ್ಳಿಲ್ಲ ಅಂದರೆ ಈ ಕಾರ್ಪೊರೇಷನ್ ಮುಂದೆನೇ ಮೇಲೆ ಹತ್ಬಿಟ್ಟು ಅಲ್ಲಿಂದ ಕೆಳಗೆ ಹಾರ್ಬಿಡ್ತೀವಿ ಸರ್. ಹದಿನೈದು ಹದಿನಾರು ಲಕ್ಷ ಚೆಕ್ ಬರಬೇಕು ನನಗೆ, ಚೆಕ್ ಕೊಡಿಸಿ, ಇಲ್ಲ ಅಂದರೆ ಇಲ್ಲಿ ಮೇಲ್ಗಡೆಯಿಂದ ಹಾರ್ತೀವಿ.
ಹ್ಞೂ
ನಿಮ್ಮ ಕಣ್ಣೆದುರಿಗೆ ಇಡೀ ಈ ಪ್ರಪಂಚಕ್ಕೆ ಹೆಸರುವಾಸಿ ಆಗ್ಬೇಕಿದು.
ಹ್ಞೂ
ಇದು wrightnews.
ಮಾಡ್ಬೇಕು ಅನ್ಕೊಂಡಿದ್ದೆ.
ಮುಂದೆ ಅದೇ ಈಗ ನಾವು ಸಾಲದ ಹೊಡೆತ, ಈಗ ಅವ್ನ ಸೇಟು ಒಂದು ಕಾಲು ಲಕ್ಷಕ್ಕೆ ಆರು ಲಕ್ಷ ಕೇಸ್ ಹಾಕೊಂಡವನೆ.
ಹ್ಞೂ
ಈಗ ನಾವು ಸಾಯ್ಬೇಕಾ ಇರಬೇಕು? ನಾನು ಹಿಂಗೆ ತುಂಡು ಗುತ್ತಿಗೆ ಕೆಲಸ ಮಾಡ್ತಾಯಿದ್ದೆ, ಕಾರ್ಪೊರೇಷನ್ ಕಂಟ್ರಾಕ್ಟ್ರು ಮಾಡ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಏನು ಮಾಡಿದ್ರು ಅಂದರೆ ಟೆಂಡ್ರ್ ಕರೆದ್ಬಿಟ್ರು. ಈ ಹೊಸ ಕಮಿಷನರ್ ಬಂದು ಟೆಂಡ್ರ್ ಕಾಲ್ ಮಾಡೋಕ್ಕೆ ಶುರು ಮಾಡಿದ್ರು, ಮೇಂಟೆನೆನ್ಸು ಅಂತ ಮಾಡೋಕ್ಕೆ ಶುರು ಮಾಡಿದ್ರು.
ಹೊಸ ಕಮಿಷನರ್ ಯಾರು?
ಇವರು ಮೊದಲಿದ್ರ ಸರ್ ಅವ್ರ ಹೆಸರು
ಲಕ್ಷ್ಮೀಕಾಂತ್ ರೆಡ್ಡಿನಾ?
ಹಾಂ, ಲಕ್ಷ್ಮೀಕಾಂತ್ ರೆಡ್ಡಿ ಅವರು.
ಹ್ಞೂ
ಆವಾಗ ನಮ್ಮ ಫೈಲು ಈ ಥರ ಹಿಂಗೆ ಹಿಂಗೆ ಅಂತ ಹೋಗಿ ಹೇಳ್ದೋ, ಕೆಲಸ ಮಾಡಿಬಿಟ್ಟಿದ್ದೀನಿ ಸರ್ ಅಂಥೇಳಿ ನಾನು ಮತ್ತು ನಮ್ಮ ಸಂಘದವರು ಎಲ್ಲ ಹೋಗಿ ಮಾತಾಡ್ದೋ ಮೇಯರ್ ಹತ್ರ, ಅಯ್ಯೂಬ್ ಖಾನ್ ಹತ್ರ ಮತ್ತು ಕಮಿಷನರ್ ಹತ್ರ ಎಲ್ಲ.
ಹ್ಞೂ
ಆಯಿತು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲೂ ಕೊಟ್ಟರು ಸರ್ ವಾಟ್ರ್ ವರ್ಕ್ಸ್ಗೆ. ವಾಟ್ರ್ ವರ್ಕ್ಸ್ ಕೊಟ್ಟರೆ ಆಮೇಲೆ ಅಲ್ಲೂ ಸುತ್ತಿ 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 ಬೇಜಾರಾಗೋಯ್ತು ನನಗೆ. ಕೇಳಿ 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 ಈಗ ಮಾಡಿಸ್ತೀವಿ, ಆಗ ಮಾಡಿಸ್ತೀವಿ, ಈಗ ಮಾಡ್ತೀವಿ, ಆಗ ಮಾಡ್ತೀವಿ ಅಂತೇಳಿ ಈ ಥರ ತಳ್ಕ ಬಂದ್ಬಿಟ್ರು. ಕೊನೆಗೆ ಹರೀಶ್ ಗೌಡ್ರ ತಗ ಹೋದೆ. ಹರೀಶ್ ಗೌಡ್ರ ಕೆ ಆರ್ ಸಿ ಹತ್ರ, ಇದು ಎನ್ ಆರ್ ಅಲ್ಲ, Chamaraja M L A ಅವ್ರ ಹತ್ರ.
ಯಾರು ಹರೀಶ್ ಗೌಡ್ರು? M L A ಹ್ಞೂ
ಅವರು ಕರೆಸಿದ್ರು ಅಲ್ಲಿಗೆ, ಇಲ್ಲಿಗೆ ಜ ಜಲದರ್ಶಿನಿಗೆ.
ಯಾರನ್ನ?
ಮತ್ತು ಅಶ್ವಿನ್ ಅವರು, ರವಿಕುಮಾರ್ ಅವರು, ಮುದ್ಮಲೇಗೌಡರು, ಜಗದೀಶು, ಇವರೆಲ್ಲರಿಗೂ ಕರೆಸಿದ್ರು.
ಹ್ಞೂ
ಕರೆಸ್ಬಿಟ್ಟು ಹೇಳಿದ್ರು ಅದೇನದೇ ಪರಿಶೀಲನೆ ಮಾಡಿ ಮಾಡಿಕೊಡಿ ಅಂತ ಅಂದರು. ರೆಡಿ ಮಾಡಿ ಅವನಿಗೆ ಇದು ಮಾಡಿ ತುಂಬ ತೊಂದರೆಲಿದ್ದಾನೆ ಅವನು ಅಂತ ಹೇಳಿದ್ರು ಸರ್ ಹರೀಶಣ್ಣ ಅವರು. ಆಮೇಲೆ ಈ ಕಾ ಕೆಲಸ ಮಾಡಿಸಿರಲ್ಲ ನಮ್ಮ ಹತ್ರ, ಅವ ಕಾರ್ಪೊರೇಟ್ರ್ ಹತ್ರ ಹೋದೆ,
ಯಾರು ಕಾರ್ಪೊರೇಟ್ರು?
ಶಿವಮಾದಣ್ಣ ಅಂತೇಳಿ,
ಕಾರ್ಪೊರೇಟ್ ಶಿವಮಾದಣ್ಣನ?
ಹಾಂ, ಮಾಜಿ ಕಾರ್ಪೊರೇಟ್ರ್.
ಹಾಂ
ಅವರೇ ಕೆಲಸ ಮಾಡಿಸಿದ್ರು. ಮತ್ತು ಫೈನಾನ್ಸು ಅವರೇ ಮಾಡಿದರು ನನಗೆ.
ಹಾಂ
ಯಾರು ನನ್ನ ಹತ್ರ ಅಮೌಂಟ್ ಇಲ್ಲ ಅನ್ನೋದಕ್ಕೆ ಫೈನಾನ್ಸು ಸುಧಾ ಅವರೇ ಮಾಡಿದರು ಇಂಟ್ರೆಸ್ಟ್ಗೆ.
ಹ್ಞೂ
ಅವ್ರ ಹತ್ರ ಹೋದಾಗ ಅವರು ಫೋನ್ ಮಾಡಿ ಹೇಳಿದ್ರು, ಲೆಟ್ರು ಕೊಟ್ಟರು. ಪಬ್ಲಿಕ್ ಹತ್ರ ಹೋದ ರೋಡ್ಗೆ ಅವರೆಲ್ಲ ಸೈನ್ ಮಾಡಿಕೊಟ್ರು. ಕೆಲಸ ಮಾಡಿದ್ದಾರೆ ಸರ್ ಫಸ್ಟ್ ಕ್ಲಾಸಾಗಿ, ಅವ್ರದ್ದೇನಂದರೆ ಬಿಲ್ ಮಾಡಿಕೊಡಿ ಅಂತೇಳಿ ಕಮಿಷನರ್ಗೆ ಎಲ್ಲ ಸೈನ್ ಮಾಡಿಕೊಟ್ರು ಅವರು.
ಹ್ಞೂ
ಕೊಟ್ಟ ಮೇಲೆ ಆಗ ಇವ್ರ ಹತ್ರ ಹೋದರೆ ಇವತ್ತು ಬಾ, ಬರೋ ವಾರ ಆಗ ನೋಡೋದ ಈಗ ನೋಡೋದ, ಹಿಂಗೆ ನನ್ನ ಸುತ್ತಿಸ್ತಾ ಇದ್ದಾರೆ
ಯಾರು ಸುತ್ತಿಸ್ತಾರದ? ಯಾರು
ಈ ಅಧಿಕಾರಿಗಳು, ನಮ್ಮ ಎ ಡಬ್ಲ್ಯೂ ಇಂಜಿನಿಯರ್ಸು, ವಾಣಿ ವಿಲಾಸದಲ್ಲಿ ಅಧಿಕಾರಿಗಳು.
ಯಾರು? ಹ್ಞೂ ವಾಣಿ ವಿಲಾಸದಲ್ಲಿರುವಂಥ ಅಧಿಕಾರಿಗಳು. ಹ್ಞೂ ಯಾಕಂತೆ ಅವ್ರಿಗೇನೋ ಕಮಿಷನ್ ಬೇಕಂತ ಏನಾದರೂ ಕೇಳಿಲ್ಲ.
ಇಲ್ಲ, ಅದನ್ನೇನು ಕೇಳಿಲ್ಲ ಕೇಳಿಲ್ಲ ಹಾಂ, ಅಲ್ವ, ಹೌದೌದು.
ಡೈರೆಕ್ಟಾಗಿ ಕೇಳಿದ್ರೆ ಕೊಡ್ಬೋದು ಅಲ್ವಾ? ಹಾಂ, ಸುಮ್ಮ ಸುಮ್ಮನೆ ತಿರುಗಿಸೋದು ಬೇಡ ಅಂತ.
ಏನು ಸುಮ್ಮನೆ ಸುತ್ತಿಸ್ತಾ ಇದ್ದಾರೆ. ನಾನು ಅದಕ್ಕೆ ರೋಸ್ ರೊಚ್ಕೆದ್ದು ಬಿಟ್ಟಿದ್ದೀನಿ ಸರ್. ಈಗ ಒಬ್ಬ ಸೇಟು ಕಾಂಪ್ಲೆಕ್ಸ್ ಹತ್ರ, ಅವನ ಹತ್ರ ಒಂದು ಕಾಲು ಲಕ್ಷ ಸಾಲ ತಗೊಂಡಿದ್ದೆ ನಾನು. ಈಗ ಅವನು ಆರು ಲಕ್ಷ ಆಗೋದು ಅಂದ್ಬಿಟ್ಟು ಕೇಸ್ ಹಾಕೊಂಡಿದ್ದಾನೆ ನನ್ನ ಮೇಲೆ.
ಹ್ಞೂ ಸಾಲ ಹೆಂಗೆ ತಗೊಂಡಿದ್ರಿ ಅವ್ರ ಹತ್ರ?
ನಾವೇನು ಮಾಡ್ಬೇಕು? ಐದು ರೂಪಾಯಿ ಬಡ್ಡಿ ಹಂಗೆ.
ಹಾರ್ಡ್ ಕ್ಯಾಶಲ್ಲಿ ತೊಗೊಂಡಿದ್ರಾ?
ಹಾಂ, ಆರ್ ಕ್ಯಾಸಲ್ಲಿ ಬ್ಯಾ
ಆಯಿತು, ಇವಾಗ ಈಗ ಬಿಲ್ ಬಿಲ್ಲಿಂಗ್ ಹೇಳಿ.
ಹಾಂ, ಬಿಲ್ಲಿಂಗ್ದು ನನಗೆ ಕೆಲಸ ಆಗಿಲ್ಲ.
ಎಮ್ ಎಲ್ ಎ ಹೇಳಿದ್ರು ಕೂಡ ಕೆಲಸ ಆಗಿಲ್ವಾ?
ಜಗದೀರ ಜಗದೀಶ್ ಅವ್ರ ಹತ್ರ ಐದು ಲಕ್ಷ ಇದೆ, ಇಲ್ಲೊಂದು ಎಂಟು ಲಕ್ಷ, ಒಟ್ಟು ಹದಿನೈದು ಲಕ್ಷ ಬಿಲ್ಲಿದೆ ಸರ್ ನಂದು.
ಹ್ಞೂ
ನಾವು ಏನು ಮಾಡ್ಬೇಕೀಗ? ನೀವೇ ನ್ಯಾಯ ಕೊಡಿ ಸರ್.
ನೀವು ಟೆಂಡರ್ ತೊಗೋಬೇಕಾದ್ರೆ ಸಾಲ ಮಾಡಿನೇ ನೀವು ಅದು ಕಟ್ಟಿದ್ದು.
ನಾವು ಸಾಲ ಮಾಡೇ ಹಾಕ್ಬೇಕು ಸರ್. ಈಗ ಇವ್ರು ಹೇಳಿದ ತಕ್ಷಣ ಹೋಗಿ ಆಳು ಕರ್ಕೊಂಡು ಕೆಲಸ ಮಾಡಿಸ್ಬೇಕು.
ಓಕೆ. ಹ್ಞೂ ಹ್ಞೂ
ಇಲ್ಲಾಂದರೆ ಪಬ್ಲಿಕ್ ಇವ್ರಿಗೆ ಹಿಡ್ಕೋತಾರೆ, ಕಾರ್ ಮುಂದಕ್ಕೆ ಬಿಡಲ್ಲ.
ಹ್ಞೂ
ನಾವು ಹೋಗಿ ಅಲ್ಲಿ ಕೆಲಸ ಮಾಡಿಲ್ಲ ಅಂದ್ರೆ ಕಂಟ್ರಾಕ್ಟ್ರು ಸಾಲನೋ ಸೋಲನೋ ತಾಲಿನೋ ಒಡವೆನೋ ತಾ ಏನು ಮನೇಲಿ ಏನೈತೆ ಎಲ್ಲ ತಗೊಂಡು ಹಡ ಮಾಡಕ್ಬಿಟ್ಟು ಇವ್ರು ಹೇಳಿದ ತಕ್ಷಣ ಓಡೋಗಿ ಲೇಬರ್ ಕರ್ಕೊಂಡು ನಿಂತಿರ್ಬೇಕಲ್ಲಿ.
ಹ್ಞೂ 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 ಹ್ಞೂ
ಇವ್ರು ಬಂದು ಆಗ ಫೋಟೋ ಹೊಡ್ಕೊಳ್ಳೋದು, ಇದು ಮಾಡೋದು, ಸರ್ ಸಾಫ್ಟ್ ಮಾಡಿದ್ದೀವಿ ಅಂತ
ಹಾಂ, ಅವ್ರಿಗೇನು ಬೇಕು ಬಿಲ್ ಮಾಡ್ಕೊಳ್ಳೋದು ನಡಿ ಮಾಡ್ತಾರೆ.
ಎಮ್ ಎಲ್ ಎರು ಫೋನ್ ಮಾಡ್ತಾರೆ, ಕಾರ್ಪೊರೇಟ್ರು ಫೋನ್ ಮಾಡ್ತಾರೆ, ಕೆಲಸ ಮಾಡಿಸ್ತಾ ಇದ್ದೀನಿ ಸರ್ ಅಂತ.
ಹ್ಞೂ ಹಾಂ
ಕಂಟ್ರಾಕ್ಟ್ರುಗಳ ಪರಿಸ್ಥಿತಿ ಈ ರೀತಿ ಇದೆ ಸರ್.
ಹ್ಞೂ ಹ್ಞೂ ಈ ಕೆಲಸ ಮಾಡಿದ್ದು ಯಾವ ವರ್ಷದಲ್ಲಿ?
ನಾನು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್.
ಹಾಗೆ ನಾಗೇಂದ್ರ ಕಾರ್ಪೊರೇ ಎಮ್ ಎಲ್ ಎ ಆಗಿದ್ದರು.
ಹಾಂ, ಎಮ್ ಎಲ್ ಎ ಅವರಾಗಿ.
ಓಕೆ, ಅವಾಗೇನು ಸಮಸ್ಯೆ ಇರಲಿಲ್ಲ.
ಅವಾಗೇನು ಸಮಸ್ಯೆ ಇರಲಿಲ್ಲ.
ಓಕೆ, ಈಗ ಶಾಸಕರು ಹೇಳಿದ್ರು ಯಾಕೆ ಕೆಲಸ ದುಡ್ಡು ಕೊಡ್ತಾ ಇಲ್ಲ?
ಈಗ ಇವರು ಆಮೇಲೆ ಮತ್ತೆ ಮಾಡ್ತಾ ಇಲ್ಲ ಸರ್. ಅದಕ್ಕೆ ನಮಗೆ ರೋಚ್ಕೆದೋಗದೆ.
ಹ್ಞೂ
ಈಗ ನಾವು ಬಡ್ಡಿ ಕಟ್ಟಕ್ಕೆ ಆಯ್ತಾ ಇಲ್ಲ, ಸಾಲದಾರ್ ಬಂದು ಮಾನ ಕಳೀತಾ ಇದ್ದಾರೆ.
ಹ್ಞೂ ಹ್ಞೂ
ಇವರು ಈ ಥರ ಮಾಡಿಬಿಟ್ಟಿದ್ದಾರೆ ನನಗೆ.
ಹ್ಞೂ
ನನಗೆ ಹದಿನೈದು ಲಕ್ಷ ಬಿಲ್ ಆಗಬೇಕು, ದಯಮಾಡಿ ನನಗೆ ನ್ಯಾಯ ಕೊಡಿಸ್ಕೊಡಿ.
ಹ್ಞೂ ಹ್ಞೂ
ಎಲ್ಲ ಕಾಂಟ್ರಾಕ್ಟ್ದು ಇದೇ ಪರಿಸ್ಥಿತಿ ಆಗಿದೆ, ಎಲ್ಲ ಸಿಗಾಕೊಂಡು ಹಿಂಗೆ ಸಾಯ್ತಾ ಇದ್ದಾರೆ.
ಹ್ಞೂ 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 ಆದರೂ ಕೆಲಸಗಳು ನಡೀತಾ ಇವೆಯಲ್ಲ, ಮತ್ತೆ ಕಾಂಟ್ರಾಕ್ಟ್ಗಳು ತಗೋತಾ ಇದ್ದಾರೆ, ನಡೀತಾ ಇದೆ.
ಈ ಥರ ತೊಂದರೆ ಆಗೈತೆ. ಕೆಲಸಗಳು ಏನು ಇರೋರು ನಡೀತಾ ಇದೆ ಸರ್, ಇಂಪ್ಲುಯೆನ್ಸ್ ಇರೋರ್ದು ಮತ್ತು ದೊಡ್ಡ ದೊಡ್ಡ ಶ್ರೀಮಂತರುಗಳು ನಡೀತಾ ಇದೆ.
ಹಾಂ, ಶ್ರೀಮಂತರು ಅಂದರೆ ಎಮ್ ಎಲ್ ಎ ಕಡೆಯವ್ರದ್ದು, ಹಾಂ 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 ಹಳೆ ಕಾರ್ಪೊರೇಟ್ ಕಡೆದು, ಕಾರ್ಪೊರೇಟ್ಗಳ ಕಡೆಯವ್ರದ್ದು.
ಹಾಂ, ಮತ್ತು ಇಂಥವ್ರದ್ದೆಲ್ಲ ಅವ್ರದ್ದೆಲ್ಲ ಹೆಂಗೆ ನಡ್ಕೋಯ್ತದೆ. ನಮ್ಮಂಥವ್ರು ಏನು ಮಾಡಬೇಕು? ಒಬ್ಬ ಹಾಂ, ಅವ್ರದ್ದೆಲ್ಲ ನಡ್ಕೋಯ್ತದೆ, ನಮ್ಮಂಥವ್ರು ಏನು ಮಾಡಬೇಕು? ಸಿಂಗಲಾಗಿ ಹೋಗೋರು.
ಹ್ಞೂ
ನಾವು ಹಿಂದುಳಿದ ವರ್ಗ ಒ ಬಿ ಸಿ ಅವರು,
ಹ್ಞೂ
ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ?
ಓಕೆ, ಈಗ ಆಫೀಸಲ್ಲಿ ಕೇಳಿದಾಗ ಎಮ್ ಎಲ್ ಅವ್ರು ಹಿಂಗೆ ಫೋನ್ ಮಾಡಿದ್ದಾರೆ, ನಮಗೆ ಬಿಲ್ ಮಾಡಿಕೊಡಿ ಅಂತ ಆಫೀಸಲ್ಲಿ ಹೋಗಿ ಕೇಳಿದಾಗ ಆಫೀಸವ್ರು ಏನು ಹೇಳಿದ್ರು? ಎಮ್ ಎಲ್ ಎ ಹೆಸರು ಹೇಳಿದ ಮೇಲೂ ಕೂಡ.
ಕಾ ಆಫೀಸ್ಗೆ ಇವ್ರು ಜಲದರ್ಶಿನಿಗೆ ಕರೆದು ಹೇಳಿದ್ದಾರೆ, ಅಲ್ಲಿಗೆ ಕರೆಸಿದ್ದಾರೆ ಎಲ್ಲರನ್ನೂ.
ಹ್ಞೂ
ಇದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರು ಬಿಲ್ ಮಾಡಿಕೊಡಿ ಅಂತ ಪಬ್ಲಿಕ್ ಒಂದು ಐವತ್ತು ಜನ ಸೈನ್ ಮಾಡಿಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದಾರೆ ಅಂತೇಳಿ. ಕಾರ್ಪೊರೇಟ್ರು ಲೆಟ್ರ್ ಕೊಟ್ಟಿದ್ದಾರೆ, ಮಾಜಿ ಎಮ್ ಎಲ್ ಎಗಳು ಲೆಟ್ರ್ ಕೊಟ್ಟವ್ರೆ, ಅದನ್ನು ಮಾಡಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇವ್ರು ಮಾಡ್ತಾ ಇಲ್ಲ. ನಾವೇನು ಮಾಡ್ಕೋಬೇಕು ಈಗ?
ಅಂದರೆ ಒಬ್ಬ ಶಾಸಕರ ಮಾತು ಕೂಡ ಅಧಿಕಾರಿಗಳು ಕೇಳಲ್ಲ.
ಈಗ ಕೇಳಿಲ್ಲ,
ಓಕೆ, ನಿಮ್ಮ ಹತ್ರ ಲಂಚನೂ ಕೂಡ ಡೇರ್ ನೇರವಾಗಿ ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ, ತಪ್ಪಿಲ್ಲ ಸರ್.
ಅಲ್ಲಿ ನಿಮ್ದೇನು ಕೂಡ ತಪ್ಪಿಲ್ಲ. ಪಬ್ಲಿಕ್ ಅವರು ಕೂಡ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಮಾಡಿ ಕೆಲಸ ಮಾಡಿದಿರಿ ಅಂತ ಹೇಳಿದ್ದಾರೆ.
ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ, ಕೆಲಸ ಮಾಡಿಕೊಟ್ಟಿದ್ದೀರಿ ಅಂತೇಳಿ ಎಲ್ಲ ಬರೆದು ಸೈನ್ ಹಾಕ್ಕೊಟ್ಟಿದ್ದಾರೆ.
ಓಕೆ, ಸಾಲ ಮಾಡಿದ್ದು ಬಡ್ಡಿ ಕಟ್ತಾ ಇದ್ದೀರಿ.
ಕಟ್ತಾ ಇದ್ದೀವಿ ಸರ್.
ಇಷ್ಟೆಲ್ಲ ಆದರೂ ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಮುಂದೆ ಅದೇ ಈಗ ನಾವು ಸಾಲದ ಹೊಡೆತ, ಈಗ ಅವ್ನ ಸೇಟು ಒಂದು ಕಾಲು ಲಕ್ಷಕ್ಕೆ ಆರು ಲಕ್ಷ ಕೇಸ್ ಹಾಕೊಂಡವನೆ.
ಹ್ಞೂ
ಈಗ ನಾವು ಸಾಯ್ಬೇಕಾ ಇರ್ಬೇಕು, ನಾವು ಸೂಸೈಡ್ ಮಾಡ್ಕೊಳ್ಳೋ ಸ್ಥಿತಿ ಬಂದಿದ್ದೀವಿ.
ಹ್ಞೂ ಹ್ಞೂ
ಏನು ಮಾಡೋದು? ಈ ಥರ ಹಿಂಗೆ ಮಾಡಿಬಿಟ್ರೆ ಕಂಟ್ರಾಕ್ಟ್ರುಗಳು ಏನು ಮಾಡಬೇಕು?
ಹ್ಞೂ
ನಾವು ಮನೇಲಿ ಏನೈತೆ ಎಲ್ಲಾನು ತಗೊಂಡೋಗಿ ಹಣ ಮಡಗಿ ಮಡಗಿ ಕೆಲಸ ಮಾಡ್ತೀವಿ.
ಹ್ಞೂ
ಈಗ ಬೇರೆ ಪಬ್ಲಿಕಲ್ಲಿ ಬರ್ತಾನೆ, ಒಂದು ಲೋಡ್ ಎಮ್ ಸ್ಯಾಂಡ್ ಹಾಕ್ಸಿರ್ತೀವಿ, ಜಲ್ಲಿ ಹಾಕ್ಸಿರ್ತೀವಿ, ಸಿಮೆಂಟ್ ಹಾಕ್ಸಿರ್ತೀವಿ. ಯಾರಪ್ಪನ ಮನೆದು ಗೌರ್ಮೆಂಟ್ದು, ನಿಮ್ದಲ್ಲ ಅಂತ ಯಾವನ ಬಂದು ಆಟೋ ತಗೊಂಡು ತುಂಬ್ಕೊಂಡು ಹೋಗ್ತಾನೆ.
ಹ್ಞೂ
ಆಮೇಲೆ ಇನ್ನೊಬ್ಬ ಬರ್ತಾನೆ, ಏನು ಕೊಡಲಿಲ್ಲ ಅಂತಂದರೆ ಕಾಲಲ್ಲಿ ಒದಿತಾನೆ ಮ್ಯಾನ್ವಲ್ಗೆ, ಏ ಸರಿಯಾಗಿ ಕಟ್ಟಿಲ್ಲ ನೀನು ಅಂತಾನೆ. ಅವನಿಗೂ ಒಂದು ಇನ್ನೂರು ಮುನ್ನೂರು ಕೊಟ್ಟು ಅವ್ನು ಸಮಾಧಾನ ಮಾಡಿ ಅವ್ನು ಕಳಿಸ್ಬೇಕು.
ಓಕೆ.
ಇನ್ನೊಬ್ಬ ಆಟೋ ಮಾಡ್ಕೊ ಬರ್ತಾನೆ, ಏ ನಾವು ಕಾರ್ಪೊರೇಟರ್ ಕಡೆರಪ್ಪ, ನಾವು ಇವ್ರ ಕಡೆರಪ್ಪ, ಎಮ್ ಎಲ್ ಸಿ ಕಡೆಯವರು ಅಂತ ಅವ್ನು ಬರ್ತಾನೆ.
ಹ್ಞೂ
ಅವನೊಂದು ಆಟೋ ಜಲ್ಲಿ ತುಂಬ್ಕೊತಾನೆ, ಒಂದು ಒಂದು ಟ್ಯಾಕ್ಟ್ರು ತುಂಬ್ಕೊತಾರೆ.
ಹ್ಞೂ
ಹಿಂಗೆಲ್ಲ ಪಬ್ಲಿಕ್ಕಲ್ಲಿ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಕೆಲಸ ಮಾಡ್ಕೊ ಬಂದರೂ ನಮಗೆ
ಹ್ಞೂ ದುಡ್ಡಿಲ್ಲ,
ದುಡ್ಡಿಲ್ಲ.
ಈ ಕೊನೆಯದಾಗ ಅಶ್ವಿನ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಬಿಲ್ ಮಾಡಬೇಕಾದ್ರೆ ಅಶ್ವಿನ್ ಅವರೇನಾ?
ಹಾಂ ಮಾ ಇಲ್ಲ, ಅವರು ಮತ್ತು ಎಸ್ ಸಿ ಅವರು, ಕಮಿಷನರು.
ಎಸ್ ಸಿ ಅವರು ಕಮಿಷನರು, ಸಿಂಧು ಅವರು ಮತ್ತು ಈಗ ರೆಹಮಾನ್ ಸಾಹೇಬರು.
ಹಾಂ ಸರ್, ಫಸ್ಟು ಇಂಜಿನಿಯರು
ಹ್ಞೂ ಯಾರು?
ಹೇಳಿ, ಇವು ಮುದ್ಮಲೇಗೌಡರು, ಜಗದೀಶ್ ಅವರು, ಇಬ್ಬರು ಇಂಜಿನಿಯರು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ಎ ಡಬಲ್ ಇ ರವಿಕುಮಾರ್ ಅಂತೇಳಿ, ಮೂರನೇದು ಅಶ್ವಿನ್ ಅವರು, ನಾಲ್ಕನೇದು ಎಸ್ ಸಿ ಮೇಡಮ್, ಐದನೇದು ಕಮಿಷನರ್.
ಹ್ಞೂ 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 ಹ್ಞೂ
ಇವೆಲ್ಲ ಸೈನ್ ಆಗಿ ಚೆಕ್ ಸೆಕ್ಷನ್ಗೆ ಹೋಗ್ಬೇಕು.
ಓಕೆ. ಈಗ ಒಂದು ಕೂಡ ಫೈಲ್ ಮೂವ್ ಆಗಿಲ್ಲ.
ಮೂವ್ ಆಗಿಲ್ಲ. ಒಂದು ಫೈಲಿಗೆ ಮಾತ್ರ ಇಬ್ಬರು ಸೈನ್ ಆಗಿದೆ ಸರ್,
ಹ್ಞೂ ಯಾರ್ಯಾರ್ದು?
ಇಂಜಿನಿಯರ್ದು ಮತ್ತು ಎ ಡಬ್ಲ್ಯೂ ಸೈನ್ ಆಗಿದೆ.
ಹ್ಞೂ ಅಶ್ವಿನ್ ಕುಮಾರ್ ಅವ್ರದ್ದು ಆಗಿದೆ, ಅವ್ರದ್ದಾಗಿಲ್ಲ.
ಇಲ್ಲ, ಅವ್ರದ್ದಾಗಿಲ್ಲ, ಅಶ್ವಿನ್ ಅವ್ರದ್ದಾಗಿಲ್ಲ.
ಓಕೆ.
ಹಿಂಗಾಗಿದೆ ನನ್ನ ಪರಿಸ್ಥಿತಿ.
ಈಗ ಮುಂದೆ ಹೆಂಗೆ?
ಮುಂದೆ ಏನು ಮಾಡ್ಕೊಳ್ಳಿಲ್ಲ ಅಂದರೆ ಕಾರ್ಪೊರೇಷನ್ ಮುಂದೆನೇ ಮೇಲೆ ಹತ್ಬಿಟ್ಟು ಅಲ್ಲಿಂದ ಕೆಳಗೆ ಹಾರ್ಬಿಡ್ತೀವಿ ಸರ್, ಹಾರ್ಬಿಡ್ತೀವಿ
ಹದಿನೈದು ಲಕ್ಷ ರೂಪಾಯಿಗೋಸ್ಕರ ಪ್ರಾಣ ಕಳ್ಕೊತೀರಾ?
ಸರ್. ಆ ಪರಿಸ್ಥಿತಿ ಹೆಂಗಿದೆ ಸರ್ ಇವತ್ತು? ಅರ್ಧ ಲೀಟ್ರ್ ಪೆಟ್ರೋಲ್ ಇಲ್ಲೂ ಗಾಡಿನೇ ಹಾಂ
ಆತ್ಮಹತ್ಯೆ ತಪ್ಪಲ್ವಾ? ಆ ಥರ ಯೋಚನೆ ಮಾಡೋದು, ಆತ್ಮಹತ್ಯೆ ಅಂತ ಯೋಚನೆ ಮಾಡೋದು ತಪ್ಪಲ್ವಾ?
ತಪ್ಪಲ್ವ? ನಮ್ಮ ಪರಿಸ್ಥಿತಿ ಹೆಂಗಿದೆಯಲ್ಲ ಸರ್, ಕಷ್ಟ ಹೆಂಗಿದೆಯಲ್ಲ.
ಇವರು ಹಂಗೆ ಮಾಡಿ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಿ.
ಹಾಂ, ನಾವು ಸಾಲ ಸೋಲ ಮಾಡಿ ಈಗ ಮನೆಗೆಲ್ಲ ಕಕ್ಕಸ್ ನೀರು ತುಂಬ್ಕೊಂಡಿದ್ದಾಗೆಲ್ಲ ನಾವು ಬೇಕು,
ಹ್ಞೂ ಹ್ಞೂ
ಪಬ್ಲಿಕ್ ಬೈವಾಗೆಲ್ಲ ನಾವು ಕಾಂಟ್ರಾಕ್ಟ್ರಿಗೆ ಬೇಕು, ಕರ್ಕೊಂಡೋಗಿ ಕೆಲಸ ಮಾಡಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಬಬ್ಬ ನಾವು ಇದ್ದೀವಿ ಮಾಡಿಸ್ತೀವಿ, ನಿನ್ನೆ ಬಂದಿದ್ದ ದೇವೇಗೌಡ ನಮ್ಮಲ್ಲಿ ಊಟ ಮಾಡ್ಕೋದ ಅಂತಾರೆ, ಮೊನ್ನೆ ಸಿದ್ದರಾಮಯ್ಯ ಬಂದಿದ್ದ ನಮ್ಮಲ್ಲೇ ಮನಗಿದ ಅಂತಾರೆ, ಯಡಿಯೂರಪ್ಪ ಬಂದು ಊಟಕ್ಕೆ ಕೇಳೋರೆ ಅಡುಗೆ ಮಾಡ್ತಾವಿ ಅಂತಾರೆ, ನಾವು ಇದೀವಿ ಬಾ ನಮ್ಮ ಕಡೆ ಇದ್ದಾರೆ ಎಲ್ಲ ಮಾಡಿ ಕೆಲಸ ಅಂತಾರೆ.
ಹ್ಞೂ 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 ಈಗ ಬಿಲ್ಲಿಂಗಲ್ಲಿ ಯಾರು ಬರಲ್ಲ,
ಪಬ್ಲಿಕ್ನವ್ರು ಬರ್ತಾನೆ, ಯಾರು ಬರ್ತಾ ಇಲ್ಲ. ಪಬ್ಲಿಕ್ ಅವ್ರು ಬರ್ತಾರೆ. ಏ ಮೊನ್ನೆ ಸಿದ್ದರಾಮಯ್ಯ ಬ ಫೋನ್ ಮಾಡಿದ್ರು ನನಗೆ, ಬಾರೋ ಏನು ಮಾಡ್ತಾ ಇದೀಯಾ ಮನೆಗೆ ಅಂದರು.
ಹ್ಞೂ ಹ್ಞೂ
ಏನಾರು ಆಗ್ಬೇಕು ಹೇಳೋಣ, ಮಾಡಿಸ್ಕೊಬತ್ತೀನಿ, ಕೆಲಸ ಮುಗಿಸ್ಬಿಡೋಣ ಇದೆ ಬೇಗ ಬೇಗ ಅಂತಾರೆ.
ಹ್ಞೂ ಹ್ಞೂ
ಆ ಕುಮಾರಸ್ವಾಮಿ ಅವ್ರು ಫೋನ್ ಮಾಡಿದರು, ಬಾ ಇಲ್ಲಿ ಹಾಸನದಲ್ಲಿ ಇದ್ದೀನಿ, ಎಲ್ಲಿದ್ದೀಯ ನೀನು ಅಂತ ಅಂದರು.
ಹ್ಞೂ
ಏನಾರು ಏ ಆಗ್ಬೇಕಾ ಹೇಳೋಣ, ಮಾಡಿಸ್ತೀವಿ, ನಮ್ಮ ಮನೆ ಹತ್ರ ಸ್ವಲ್ಪ ನೀಟಾಗಿ ಹಾಕ್ಬಿಡೋಣ, ಈ ಕಾಂಕ್ರೀಟು ಹುಡುಗರು ಮಕ್ಕಳು ಓಡಾಡ್ತಾರೆ ಅಂತಾರೆ.
ಹ್ಞೂ ಹ್ಞೂ
ಇನ್ನೊಬ್ಬ ಬರ್ತಾನೆ, ಯಡಿಯೂರಪ್ಪರು ನಿನ್ನೆ ಹೋಗಿ ಮಾತಾಡ್ಸ್ಕೊ ಬಂದೆ, ಜೊತೆಲೇ ತಿಂಡಿ ತಿಂದು ಯಡಿಯೂರಪ್ಪನವರು ನಾನು, ನಿನ್ನ ಬಿಲ್ಲು ಹದಿನೈದು ದಿವಸ ಬಿಲ್ ಕೊಡಿಸ್ತೀನಿ, ನಮ್ಮ ಮನೆ ಹತ್ರ ಮಾತ್ರ ನೀಟಾಗಿ ಪೈಪ್ ತರಿಸಿ ಹಾಕಿ ಅದೆಲ್ಲನೇ ಗಾರೆ ಮಾಡಿಬಿಡಮ್ಮ, ನನ್ನ ಮನೇಲಿ ಎಳೆ ಮಕ್ಕಳವೆ ಅಂತಾರೆ.
ಹ್ಞೂ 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 ಈಗ ಯಾರೂ ಇಲ್ಲ, ಹ್ಞೂ
ಯಾರೂ ಇಲ್ಲ ಈಗ, ಯಾರೂ ಇಲ್ಲ.
ಏನು ಮಾಡಬೇಕು?
ಸೊ ಮುಂದಿನ ಯೋಚನೆ ಹಂಗಾರೆ ನೀವು ಅದೊಂದು ಕೆಟ್ಟದಾಗಿ ಯೋಚನೆ ಮಾಡಿದ್ರಲ್ಲ.
ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀವಿ ಸರ್.
ಹ್ಞೂ, ಓಕೆ. ಈ ಕಮಿಷನರ್ಗೆ ಏನು ಕೇಳ್ಕೊತೀರಾ?
ಕಮಿಷನರ್ಗೆ ನನಗೆ ನ್ಯಾಯ ಬೇಕು, ನನಗೆ ಚೆಕ್ ಕೊಡಿಸಿ ಸರ್.
ಹ್ಞೂ, ಓಕೆ.
ಹದಿನೈದು ಹದಿನಾರು ಲಕ್ಷ ಚೆಕ್ ಬರಬೇಕು ನನಗೆ, ಚೆಕ್ ಕೊಡಿಸಿ.
ಹ್ಞೂ
ಇಲ್ಲ ಅಂದರೆ ಇಲ್ಲಿ ಮೇಲ್ಗಡೆಯಿಂದ ಹಾರ್ತಿ ನಿಮ್ಮ ಕಣ್ಣೆದುರಿಗೆ ಇಡೀ ಈ ಪ್ರಪಂಚಕ್ಕೆ ಹೆಸರುವಾಸಿ ಆಗ್ಬೇಕಿದು.
ಹ್ಞೂ ಹ್ಞೂ ಅಷ್ಟೊಂದು ರೋಸ ಹೋಗ್ಬಿಟ್ಟಿದ್ದೀರಾ ನೀವು ಅಂತ ಅಂದರೆ ಈಗ ಬದು ಬದುಕಿದ್ರು ಕೂಡ ಸತ್ತಂಗೆ.
ಅಷ್ಟೊಂದು ರೋಸ್ ಹೋಗಿದೆ ನಮಗೆ ಸರ್. ಸುತ್ತ ಸುತ್ತಕ್ಕಾಗಲ್ಲ ಸರ್, ಬೇರೆ ಕೆಲ್ಸಕ್ಕೆ ಹೋಗಂಗಿಲ್ಲ, ದಿನ ಇಲ್ಲೇ ಸುತ್ತಬೇಕು, ಅಲ್ಲಿ ಬಡ್ಡಿ ಕಟ್ಟಬೇಕು, ಮನೆ ನೋಡಂಗಿಲ್ಲ, ಏನೂ ನೋಡಂಗಿಲ್ಲ.
ಹ್ಞೂ ಅಲ್ಲಿ ಬಡ್ಡಿ ಕಟ್ಟಬೇಕು, ಬಡ್ಡಿ ಕಟ್ಟೋಕ್ಕೂ ದುಡ್ಡಿಲ್ಲ. ಹಾಂ ಹಾಂ
ಬೆಳಗ್ಗೆ ಆಯಿತು, ರಜೆ ದಿವಸ ಮಾತ್ರ ಮನೆ, ಬಾಕಿ ದಿವಸ ಎಲ್ಲ ಇಲ್ಲೇ ಸುತ್ತಬೇಕು.
ಹ್ಞೂ ಇದರಿಂದ ಪಾಠ ಕಲ್ತಿದ್ದೇನೆಂದರೆ ಇನ್ಮೇಲೆ ಯಾವ ಕಾರಣಕ್ಕೂ ನಮಗೆ ಕಾರ್ಪೊರೇಷನ್ದು ಕೆಲಸ ಬೇಡ.
ಯಾವುದೇ ಕಾರಣಕ್ಕೂ ನಮ್ಮ ಇದಿಲ್ಲದೆ ಬೇಡ ಅನಿಸ್ಬಿಟ್ಟದೆ ಕಂಟ್ರಾಕ್ಟ್ರಿಗೆ.
ಹ್ಞೂ ಹ್ಞೂ ತಳ್ಳಗಾಡಿಲೇ ಬೇಕಾದ್ರೆ ತರಕಾರಿ ಇಟ್ಕೊಂಡ್ಬಿಡ್ತೀವಿ.
ಮಾಡಿದ್ರು ಈ ಕೆಲಸ ಬೇಡ ಅನಿಸ್ಬಿಟ್ಟದೆ.
ಇದು wrightnews.